ಮಳೆ ಬರ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇಲ್ಲ ಮೊಬೈಲಲ್ಲಿ, ಅಲ್ಲ ವೀಡಿಯೋದಲ್ಲೂ ಕಾಣಿಸಿಲ್ಲ, ಬಟ್ ಕಾಣಿಸ್ತಾ ಇದೆ ಈಗ. ನೋಡಿ ಎಷ್ಟು ಜೋರು ಮಳೆ ಬರ್ತಾ ಇದೆ ಅಂದರೆ ಸಖತ್ತು ಮಳೆ ಬಂದಿದೆ ಮಾತ್ರ. ಈಗಲೂ ಹುಯ್ತಾನೇ ಇದೆ ಮಳೆ. ಈಗ ಟೈಮ್ ಮಕ್ಕಳನ್ನ ಕರ್ಕೊಂಬರೋ ಟೈಮ್. ಮಳೆ ಬರ್ತಾ ಇದೆ, ಹಾಗಾಗಿ ನಾನು ಮನೆಯವರಿಬ್ಬರು ಕೂಡ ಹೊರಟಿದ್ದೀವಿ ಮಕ್ಕಳು ಕರ್ಕೊಂಬರೋಣ ಅಂತ. ಮಳೆ ಬಂದರೆ ಓಡಾಡೋದು ಹಿಂಸೆ, ಬಟ್ ಸೆಕೆ ಇದ್ದರೆ ಮನೇಲಿರೋದು ಹಿಂಸೆ. ಹೆಂಗಿದ್ರೂ ಕಷ್ಟನೇ ಅಲ್ಲ ನಮಗೆ ವಾತಾವರಣ. ಬಟ್ ಆದರೂ ಕಾಲಕ್ಕೆ ಏನೇನಾಗಬೇಕು ಅದಾದ್ರೇ ಒಳ್ಳೇದು. ಯಾವುದೇ ಆದರೂ ಅತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ನಿನ್ನೆ ವ್ಲಾಗ್ ಏನು ನೋಡಿದ್ರಿ ಅಲ್ಲಿಂದ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಮಧ್ಯಾಹ್ನ ಮೇಲೆ ತುಂಬ ಮಳೆ ಶುರುವಾಯಿತು. ಎಷ್ಟು ಮಳೆ ಅಂದರೆ ಈಗಂತೂ ಬಿಸಿಲು ಅನ್ನೋದೇ ನಾವು ನೋಡ್ತಾ ಇಲ್ಲ, ಬರೀ ಮೋಡ ಮಳೆ ಅನ್ನೋ ಥರನೇ ಇದೆ. ಹಾಗಾಗಿ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರೋದಿತ್ತು. ನಾನು ನಮ್ಮ ಮನೆಯವರಿಬ್ಬರು ಕೂಡ ಹೊರಟಿದ್ವಿ ಮಕ್ಕಳನ್ನ ಕರ್ಕೊಂಬರೋಣ ಅಂತ.
ಎರಡು ನೋಡ್ಕೊಂಡು
ಹ್ಞೂ.
ಫ್ರೆಂಡ್ಶಿಪ್ ಡೇಗೆ ಇನ್ನು 2 ಡೇಸ್
ಟೇಕ್.
ಅಯ್ಯೋ, I got ಪ್ರಕುಲ್ ಅಂತ ಹೇಳ್ತೀನಿ ನಾನು, ನಿಮ್ಮ ಯೂಟ್ಯೂಬರ್ ಅವ್ರ ಮಗ ಕೊಟ್ಟಿದ್ದು.
ಹೊಡಿತಾವ್ರು ನಿಮ್ಮಪ್ಪ. ಇನ್ನು 2 ಡೇಸ್ ಇದೆ. ಹಾಂ, ನನ್ನ ಮಗ ಅದೊಂದು ಹೆಸರಿಟ್ಬಿಡ್ತಾನೆ, ಯಾರಾದರೂ ನನ್ನ ವ್ಯೂವರ್ಸ್ ಅವ್ರು ಇರಂಗಿಲ್ಲ ಹಂಗೆ. ನೀನೇನು ಮಾಡ್ತಿದ್ದೆ ಮಗಳು?
ಅವ್ನ ನೇಮ್ ಗೊತ್ತು.
ನಾನು ಮಳೆಯಲ್ಲಿ ನೆನ್ಕೊಂಡು ಜಂಪ್ ಮಾಡ್ಕೊಂಡು ಆಟ ಆಡ್ತಿದ್ದೆ.
ಶೀತ ಆಗಲಿ ಅಂತ ಕಷ್ಟಪಟ್ಟು ಮೇಂಟೈನ್ ಮಾಡ್ತಾ ಇದ್ದೀನಿ.
ನೆನ್ನೆ ಬೇರೆ ಹಾಕೊಂಡಿದ್ರೆ ತಲೆಗೆ.
ಹಾಂ ಹಾಂ, ಈಗ ಮಾಡ್ತೀರಾ ನೀವು, ಅದಾಗುತ್ತೆ.
ಸ್ನಾನ ಮಾಡೋದು ಹೋಗಿ ಈಗ.
ಎಷ್ಟು ಕಷ್ಟಪಟ್ಟು ಮೇಂಟೈನ್ ಮಾಡ್ತೀನಿ, ಶೀತ ಆಗಬಾರ್ದು, ನೆಗಡಿ ಆಗಬಾರ್ದು, ಎರಡು ನಂಗೇನಾ?
ನಾನು ಒಳಗೆ ಆಟಾಡ್ತಿದ್ದೆ. ಏಯ್,
ಒಂದು ಅಪ್ಪಂಗೆ, ಒಂದು ನಿಮಗೆ.
ಹಂಗ ನಾನೇನೋ ಎರಡು ನನಗೆ ಕೊಟ್ರಲ್ಲ ಅನ್ಕೊಂಡೆ.
ಯಾವ್ದೋ ಬ್ಲೂ ಕಲರ್ ಇದೆಯಲ್ಲ ಅದಲ್ಲೇ.
ಯಾವ್ದಿದು ಫ್ಲೇವರು? ಒಂದು ಬ್ಲೂ.
ಎಲ್ಲೋ ಏನದು ಲೈಮ್ ಲೆಮನ್ ಟಾಫಿ ಅದು ಕೊಟ್ಟಿಲ್ಲ ನೀವು.
ಬಾಂಡ್ ಏನು ಮಾಡ್ತೈತಲ್ಲಿ ಕಾರ್ ಈ ಕಡೆ ಈ ಕಡೆ ಅಲ್ಲಿ ಕುಂತೈತೆ.
ಪಾಪ ಕಾಯ್ಕೊಂಡು ಇದು ಮಾಡೋದು.
ಹಿಂಗಂತ ನಾನು ಪಾರ್ಕಿಂಗ್ ಹಾಕು ಪಾರ್ಕಿಂಗ್ ಹಾಕು ಅಂತ ಐತೆ ಅಲ್ಲಿ ಅನ್ಕೊಂಡು ಮುಂದಕ್ಕೆ ಬಂದೆ.
ಪೆಪ್ಪರ್ಮೆಂಟ್ ಟೋಫಿ.
ಇದೇನಷ್ಟು
ಹೆಂಗಿತ್ತು ಕ್ಲಾಸು ಎಲ್ಲ?
ಕ್ಲಾಸ್ ನಾರ್ಮಲ್ ಆಗೇ ಇರುತ್ತೆ.
ಚೆನ್ನಾಗಿತ್ತು. ಲಾಸ್ಟ್ ಪೀರಿಯಡ್ ದಂಶ ಕೂತ್ಕೊಂಡು ಕ್ಲಾಸಲ್ಲಿ ಅಮ್ಮ.
ಅನ್ಕೊಂಡು ರ್ಯಾಲಿ ಹೋಗ್ತಾ ಇದ್ದೀನೋ, ನಿಧಾನಕ್ಕೆ ಹೋಗು.
ಕ್ಲಾಸಲ್ಲಿ ನಾವು ಬೇಕ್ರಿ ಆಡಿದ್ವಿ.
ನೀನು ಬರೀ ಹೋಟ್ಲು ಬೇಕ್ರಿ ಬರೀ ಇಂಥವೇ, ಇನ್ನೇನು ಫುಡ್ ಐಟಮ್ ಬಿಟ್ಟು ಬೇರೆ ಯಾವುದಕ್ಕೂ ಹೋಗ್ಬೇಡ ಮಗ ನೀನು, ಆಯ್ತಾ?
ಇನ್ನೂ ಆಗೋಗಿದೆ ಉಳ್ಕಿಲ್ಲ.
ಹಾಂ, ನಮ್ಮ ಚಿಂಟು ಕೇಳೋ ಪ್ರಶ್ನೆ, ಮನೆ ಹತ್ರ ಮಳೆ ಬರ್ತಾ ಇದೆಯಾ ಅಂತ.
ಇಲ್ಲ, ಕ್ಲೀನಾಗಿ ಪ್ರೇಯರ್ ಮಾಡಲಿಲ್ಲ.
ರೈನ್ಬೋ ಬರ್ತಿದೆ ಅಕ್ಕ,
ಇಲ್ಲಿಗೂ ಅಲ್ಲಿಗೂ ಅಜಗಜಾಂತರ ವ್ಯತ್ಯಾಸ, 10
ಅದಕ್ಕೆ
ರೈನ್ಬೋ ಇದೆ, ರೈನ್ಬೋ ಬಂತು
ಕಿಲೋಮೀಟರ್ ಡಿಫ್ರೆನ್ಸು.
ನಮ್ಮ ಮನೆಗೂ ಸ್ಕೂಲ್ಗೂ 10 ಕಿಲೋಮೀಟರ್ ದೂರ ಇದೆ.
ಇವತ್ತು ರೈನ್ಬೋ.
ಅದಕ್ಕೆ ನಮ್ಮ ಮನೆ ಕಡೆ ಹೆವಿ ಬಿಸಿಲು, ಯಾವ ಲೆವೆಲಿಗೆ ಬಿಸಿಲಿದೆ ಅಂದ್ರೆ
ನಮ್ಮನ್ ಜಾಕೆಟ್ ಹಾಕೊಂಬಂದ್ಬಿಟ್ಟು ಟ್ಯಾನ್ ಆಗ್ಬಾರ್ದು.
ಪಾಪ ರೈನ್ಬೋ ಬಂತು ಅಕ್ಕ, ಮುಂದೆ ಇದೆ ನೋಡು ಕಾರ್, ಅದೇ ಕಲರ್.
ಇದಾ?
ಅದಕ್ಕೆ ಬಿಸಿಲಿಗೆ ತಡಿಯೋಕ್ಕಾಗದೆ ಜಾಕೆಟ್ ಹಾಕೊಂಡ್ಬಂದಿದ್ದೀನಿ ನಾನು.
ಓಹೋ,
ಓಹೋ, ಟ್ರಾಫಿಕ್ ಹಂಗಿದೆ.
ಇಲ್ಲಿವರೆಗೂ ಜಾಮ್ ಆಗಿದೆಯಾ?
ಓ S.
Yes yes yes, full jam.
ಯಪ್ಪ,
Deve Gowda petrol ಬಂಕೆ ಅಷ್ಟು. ನಾನು ಒಂದ್ಸರಿ ಬಂದು ನಿಂತ್ಕೊಂಬಿಟ್ಟು ಅವತ್ತು 4ನೇ ಸಿಗ್ನಲಿಗೆ ಹೋಗಿದ್ದೀನಿ, ಅಷ್ಟು ಹಿಂದೆ ನಿಂತಿದ್ದೀನಿ. 4 ಸಿಗ್ನಲ್ ದಾಟಿದ್ಮೇಲೆ ಹೋಗಿದ್ದು.
10ನೇ ಸಿಗ್ನಲ್ಗೆ ಹೋಗ್ಬೇಕಿತ್ತು.
ಚಿಂಟು ಚಾಕ್ಲೇಟ್ ಚೆನ್ನಾಗಿದೆ ಅಂತೆ.
ಯಾ ತಲೆ.
ಇನ್ನೊಂದ್ಸತಿ ಹೊಡಿ.
ಏ ಕಾರಲ್ಲಿ ಆಡೋದು ನೋಡು ಹೆಂಗ್ ಮಾಡ್ತಿದ್ದಾರೆ.
ಯಾವೇ
ಪುಟಾಣಿ ಕರು ಬರ್ತಾ ಇದೆ.
ಕರುಣ
ಹ್ಞೂ, ಇಲ್ಲಿ
ಅಯ್ಯೋ, ಅದರಿಂದ ಒಂದು
ನಮ್ಮ ಏರಿಯಾದಲ್ಲಂತೂ ಹಸು ಕರು ಎಲ್ಲದು ಜಾಸ್ತಿನೇ ಇದೆ. ಇಲ್ಲೊಬ್ಬ ನೋಡಿ ಮನೆಗೆ ಬರೋಕ್ ರೆಡಿ ಇಲ್ಲ, ಹಂಗೆ ಹೋಗೋಕ್ ರೆಡಿ ಇದ್ದಾನೆ. ಇವಾಗ
ಕೊಡ ಬ್ಯಾಗ್ ಕೊಟ್ಬಿಡು, ಹೋಗು. ಒಂದು ಕಡ್ಡಿ ಎತ್ಕೊಂಡು ಮುರ್ಕೊಂಡು ಹೋಗಿ ಮೇಯ್ಸ ಹೋಗಿ.
ಹೋಗತ್ತಾಗ ಹಾಲು ಹಸು ಮೇಯಿಸ್ಕೊಂಡು ಹಾಲು ಕರ್ಕೊಬ ಹೋಗತ್ತಾಗ, ಆ ಕೆಲ್ಸನಾದ್ರೂ ಮಾಡು.
ಎಷ್ಟ ಇಲ್ಲ
ಸರಿ ಬಾರು, ಆಯ್ತು ಹೋಗೋಣ. ಮನೆಗೆ ಬರೋ ಜ್ಞಾನನೇ ಇರೋದಿಲ್ಲಪ್ಪ ನನ್ನ ಮಕ್ಕ. ಇಲ್ಲಿ ಹಸುಗಳ ಸಾಮ್ರಾಜ್ಯ ಆಗ್ತಾ ಇದೆ.
ಗಾಯ ಮಾಡೋ ಪುಣ್ಯಾತ್ಮ ನೀನೆ.
ಎಲ್ಲಿದ್ ಪಾಪ ಇಷ್ಟೊಂದು ಹಸುಗಳು ಒಟ್ಟೊಟ್ಟಿಗೆ?
ಎಲ್ಲ ಬೆಳಿ ಇದ್ರಲ್ಲಿ ಕೂತಿರ, ಶೆಡ್ ಮಾಡ್ಕೊಂಡಿರಲ್ಲ ಕಾರ್ ನಿಲ್ಸಕ್ಕಂದ್ಬಿಟ್ಟು ಕಾಂಪೌಂಡ್ ಎಲ್ಲ ಹಾಕಿ ಅಲ್ಲಿ ಕೂತಿದ್ವು.
ಹಾಂ, ಇಲ್ಲೊಂದು, ಅಯ್ಯೋ ಅಲ್ಲಿ ಗಿಡ ಮೇಯಕ್ಕೆ ಹೋಗ್ತಾ ಇದೆ, ಇವ್ರಿಗೆ ಹೇಳ್ಬೇಕಿತ್ತು. ಹಾಗಲಕಾಯಿ ಗಿಡ ಎಲ್ಲ ಇದೆ.
ಅದೇನು ಗೊತ್ತಿಲ್ಲ ಆಗ್ಲಕಾಯಿ.
ಹ್ಞೂ, ಆಮೇಲೆ ಪಾಪ ಬಳ್ಳಿ ಎಲ್ಲ ತಿನ್ಕೊಂಡ್ಬಿಡುತ್ತೆ ಅದು, ಪಪಾಯ ಕಾಯಿ ಎಲ್ಲನೂ.
ಹ್ಞೂ, ಅಷ್ಟು ಎತ್ತರಕ್ಕೆ ತಲೆ ಹಾಕ್ಬಿಟ್ಟು
ಎಷ್ಟೊಂದಿದೆ ನೋಡಿ ಹಸುಗಳು, ಹೆಂಗಿದೆ.
ಎಷ್ಟಿದೆ ನೋಡಪ್ಪ.
ಕರು ಬೇರೆ ಒಂದು ಜೊತೆಗೆ ಪುಟ್ಟದು.
9.
ಎರಡು ಎರಡು ಎರಡಿದೆ.
ಹ್ಞೂ, 9 ಟೋಟಲ್. ಹೆಂಗೋ ಹಸ್ರು ಇದೆಯಲ್ಲ, ಚೆನ್ನಾಗಿ ಮೇಯ್ಕೊಂತಾವಿಲ್ಲಿ, ಚೆನ್ನಾಗಿರುತ್ತೆ. ಈ ಥರ ಗಿಡಗಳೆಲ್ಲ ಜಾಸ್ತಿ ಇರೋ ಕಡೆ ಹಸ್ರುಗಳು ನೋಡಿದ್ರೆ.
ಅಲ್ಲಿ ನೋಡಿ, ಫುಲ್ ಫ್ಯಾಮಿಲಿ
ಅದು ಕಸಾನೇ ಮೇಯ್ಬೇಕದು.
ಇವನಿಗೆ ಭಾಳ ನಿನ್ನ ಮನೆ ಒಳಗಡೆ ಕಲಿಕಲ್ಲ ಅವನು ನಮಗೆ, ನೀನು ಇಲ್ಲೇ ನಿಂತಿರ್ತಾನೆ
ಅಲ್ಲಿ ನೋಡಿ, ಇನ್ನೊಂದು ಗೂಳಿದೆ ಅಲ್ಲಿ.
ನೋಡಿ.
ಮಮ್ಮ, ಅಲ್ಲೊಂದು ಗೋಳಿ ಇದೆ ನೋಡಮ್ಮ ಅಲ್ಲಿ.
ಅಯ್ಯೋ ಬಿಡು, ಹೋಗ್ಲಿ ಬಿಡ ಪಾಪ, ನಡಿಯೋ ಹೋಗೋಣ ಒಳಗೆ, ನಡಿಯೋ ಒಳಗೆ.
ಅದೇ ಗೊತ್ತು.
ಹ್ಞೂ ಬರಲ್ಲ ಇವನ್ ಮಾತು. ಹಾಕೋ ನೀಟಾಗೆ. ಓಕೆ, ಇವಾಗ ಹೊರಗಡೆ ಹೊರಟಿದ್ದೀವಿ. ಟೈಮ್ ಬಂದು 7:20.
ನಮ್ಮ ತುಂಬಾ
ಮಮ್ಮ ಕಿಟಕಿಯಿಂದ ಬರ್ತಿದೆ.
ಹಾಂ, ಟೈಮಿಂಗ್ಸ್ ತೋರಿಸ್ತಾ ಇದೆ, ಟೈಮ್ ಎಷ್ಟು ಅಂತ. 7:20.
ಸಖತ್ತಾಗಿ ಟೈಮಿಂಗ್ಸ್ ತೋರಿಸ್ತೀನಿ.
ನೀರೆಲ್ಲ ಇದೆ ಇಲ್ಲಿ, ಹುಷಾರು.
ಅದಕ್ಕೆ ನಾನು ಬೆಲ್ಡಿಂಗ್ ಚಪ್ಪಲಿ ಹಾಕೊಂಡಾಗ ರಿಪ್ಪಿಗೆ
ಹಾಂ ಆಯಿತು, ಈಗ ಹೊರಗೆ ಹೊರಟಿದ್ದೀವಿ ಅಮ್ಮ
ನಾನು ಚಿಕ್ಕ ಹಾಕೊಂಡು
ಹಾಕುವ
ಮಕ್ಕಳು ಎಲ್ಲರೂ 3 ಜನ. ಓಕೆ, ಹೊರಗಡೆ ಸ್ವಲ್ಪ ಶಾಪಿಂಗ್ ಇದೆ, ಸಣ್ಣ ಪುಟ್ಟ ಶಾಪಿಂಗ್. ಬಂದರು ಈ ಕಡೆ ಬೇಗ ಮಾಡ್ಕೊಂಡು ಬಂದ್ಬಿಡೋಣ ಹೋಗಿ ಅಂತ. ಬಂದಮೇಲೆ ಹೇಳ್ತೀನಿ ಏನೇನಿತ್ತು ಎತ್ತ. ಬ್ಯಾಗೇ ತೊಗೊಂಬರ್ಲಿಲ್ವಲ್ರೋ ಒಂದೂ.
ತೊಗೊಂಬಂದ್ಬಿಡ.
ಹ್ಞೂ ತೊಗೊಂಬಂದ್ಬಿಡು ಫಸ್ಟ್.
ನಾನು
ನಿಧಾನಕ್ಕೆ ಹೋಗಿ, ನಿಧಾನ ನಿಧಾನ ತೊಗೊಂಬ. ಬ್ಯಾಗೇ ತರಲಿಲ್ಲ, ಮರ್ತ್ಕೊಂಬಂದ್ವಿ. ಒಂದು ಡ್ರಾರಲ್ಲಿ ಇದೆಯಲ್ವ ಅದು.
ಇಟ್ಕೊಂತೀನಿ ಬಿಡಿ
ಈಗ ಒಂದು ಸಣ್ಣ ಪುಟ್ಟ ಅದು ಇದು ಇದೆ. ನಮ್ಮ ಮನೇಲಿರೋ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದರೆ, ಇಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಭಾನುವಾರ ಇವ್ರದ್ದು ಫ್ರೆಂಡ್ಶಿಪ್ ಡೇ ಇರೋದು, ಸೋಮವಾರ ಇವ್ರಿಗೆ ಬೇಕಾಗಿರೋದು. ಬಟ್ ಇವತ್ತೇ ನನಗೆ ಹಿಂಸೆ ಇಡ್ತಿದ್ದಾನೆ ಫ್ರೆಂಡ್ಶಿಪ್ ಬ್ಯಾಂಡ್ ಬೇಕು ಅಂತ.
ಮಮ್ಮ. ಒಂದು ನಿಮಿಷ,
ಈ ಕುಂಕುಮ
ಯಾರೋ ಕೊಟ್ಟಿದ್ದೆ ಇಲ್ಲಿ, ಕೈಯಲ್ಲೇ ಇದೆ,
ಅದಕ್ಕೆ ಇವಾಗ ಇವ್ರಿಗೆ ಫ್ರೆಂಡ್ಶಿಪ್ ಬ್ಯಾಂಡು ಎಲ್ಲ ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಕೈಯಲ್ಲೇ ಇದೆ. ಇನ್ನು
ಇಲ್ಲ ಅಂದರೆ ಇವ್ರನ್ನ ಮನೆಗೆ ಬಿಟ್ಟು ಹೋಗ್ತಾ ಇದೆ ಓದ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನನಗೂ ಸ್ವಲ್ಪ ಹೆಂಗೋ ಹೊರಗಡೆ ಶಾಪಿಂಗ್ ಇತ್ತಲ್ಲ, ಅದನ್ನು ಮುಗಿಸ್ಕೊಂಡಂಗೆ.
23 ಬೇಕು.
ಫ್ರೆಂಡ್ಶಿಪ್.
23 ಏನು ಇಡೀ ಕ್ಲಾಸ್ಗೆ ಕಟ್ತಾ ಇದೆಯಾ?
ನನಗೆ ಬರೀ 10, ನಮ್ಮ ಅಕ್ಕಂಗೆ ಜಾಸ್ತಿ ಇರೋದು.
ಇದನ್ನ.
ಇಬ್ರು ಮಾತ್ರ ಔಟು. ನಮ್ಮ ಕ್ಲಾಸಲ್ಲಿ ಬರೀ 8 ಜನ. ಅಯ್ಯೋ, ನಮ್ಮ ಅಕ್ಕನೇ ಜಾಸ್ತಿ ಆಗಿರೋದು ಫ್ರೆಂಡ್ಸು.
ಓಕೆ, ಹೋಗಿದ್ದು ಬರೋಣ ಈಗ. ಏನು?
ನಮ್ಮಂಗೆ ಇದು ಇಷ್ಟ ಆಗೋಗಿದೆ.
ಅಲ್ಲ, ಥೂ, ಇಷ್ಟ ಆಗಿಲ್ಲ ಇದು. ಇದು ಓಕೆ. ಇದು ಬಂದು ಪಲ್ಲು, ಇದು ಬಾಡಿ,
ಹ್ಞೂ ಹ್ಞೂ
ಇದು ಕಂಪ್ಲೀಟ್. ಇದು ಅಲ್ಲ, ಆ ಥರದ್ರಲ್ಲಿ ಅಲ್ಲೊಂದು ತೋರಿಸ್ತಿದ್ರು ಬೇರೆ. ಇದು ಓಕೆ ಅಲ್ಲ?
1 ಮೀಟ್ರಾ?
ಹಾಂ, 1 ಮೀಟ್ರ್ ಕೊಡಿ. ಅದು ಪಂಚೆ ಇದೆಯಾ? ಪಂಚೆ ಶಲ್ಯ ಇಟ್ಟಿದ್ದೀರಾ? ಕೊಡಿ, ಅದು ಚೆನ್ನಾಗಿರೋದು ಪಂಚೆ ಶಲ್ಯ. ಇದೇನು ಬೇಡ ಅಲ್ಲ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ಇದು.
ಸೊ ಈಗ ಫೈನಲ್ ಯಾವುದಾಯ್ತು?
ಇದು ಚೆನ್ನಾಗಿದೆ, ಬಟ್ ಇದೊಂಥರ ಸಿಲ್ಕ್, ಇದು ಒಂಥರ ಸಿಲ್ಕಲ್ಲಿ ಕಾಣಿಸ್ತಾ ಇದೆ ಇದು.
ಇದು ಚೆನ್ನಾಗಿ ಕಾಣಿಸ್ತಿದೆ ವಿಡಿಯೋನಲ್ಲಿ, ಬಟ್ ಚೆನ್ನಾಗಿ ಕಾಣಿಸ್ತಿದೆ ವಿಡಿಯೋ.
ಇದೇನಂತ ಒಂಥರ ನೆರಿಗೆ ಕೂರಲ್ಲ ಅನ್ಕೊತೀನಿ ಇದನ್ನು ನೀಟಾಗಿ ಅಲ್ವಾ? ಪಂಚೆ ಶಲ್ಯ ಕೊಡಿ. ಹೆಂಗೆ ಮೀಟ್ರ್ ಇದು ಬಟ್ಟೆ?
ಯಾವುದು? ಈಗ ರೆಗ್ಯುಲರ್ ಇರ್ತಲ್ಲ, 35.
1 ಮೀಟ್ರ್ ಕೊಡಿ. ಈ ಸರಿ ಮಡ್ಲಕ್ಕಿ ಇಡೋದಕ್ಕೆ ಸೀರೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಮನೆ ಹತ್ತಿರ ಇರುವ ಶಾಪಲ್ಲೇ ಸೀರೆ ತೊಗೊಂಡೆ. ಯಾಕಂದರೆ ನಾನು ಮಡ್ಲಕ್ಕಿ ಏನು ಇಡ್ತೀನಿ ದೇವರಿಗೆ, ಅದನ್ನು ನಾನು ದೇವಸ್ಥಾನಕ್ಕೆ ಕೊಟ್ಬಿಡ್ತೀನಿ. ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಕೊಡುವಂಥದ್ದಿರತ್ತೆ. ಅದಕ್ಕೆ ಬೇಡ, ಪ್ರತಿ ಸರಿ ಬ್ಲೌಸ್ ಪೀಸ್ ಇಡ್ತಿದ್ದೆ, ಬೇಡ ಈ ಸರಿ ಸೀರೆನೇ ಕೊಟ್ಬಿಡೋಣ ಇಟ್ಟು, ಇನ್ಮೇಲೆ ಈ ವರ್ಷದಿಂದ ಸೀರೆ ಇಡೋಣ ಅಂತ ಅಂದ್ಕೊಂಡು ಸೀರೆನ ತೊಗೊಂಡಿದ್ದಂಥದ್ದು. ಆನಂತರ ಸ್ವಲ್ಪ ಪೂಜೆಗೆ ಬೇಕಾಗಿರುವಂಥದ್ದು ಹಣ್ಣು ಎಲ್ಲನೂ ಕೂಡ ತೊಗೊಂಡೆ. ಏಕೆಂದರೆ ನಾಳೆ ಶನಿಮಾತ್ಮನ ದೇವಸ್ಥಾನದಲ್ಲಿ ಶನಿವಾರ ಪೂಜೆ ಕೊಡಬೇಕಾಗಿತ್ತು ದೇವಸ್ಥಾನಕ್ಕೆ, ಅದಕ್ಕೋಸ್ಕರ ಅಂತ ಹೇಳಿ ಇವಾಗ ಮಕ್ಳಿಗೆ ಕರ್ಕೊಂಡು ಸ್ವಲ್ಪ ಸಣ್ಣ ಪುಟ್ಟ ಇದು ಏನೇನೆಲ್ಲ ಬೇಕಾಗಿತ್ತು ದೇವರಿಗೆ ದೇವಸ್ಥಾನಕ್ಕೆ ತೊಗೊಂಡೋಗುವಂಥದ್ದು, ಜೊತೆಗೆ ನನಗೂ ಕೂಡ ಪೂಜೆಗೆ ಏನೆಲ್ಲ ಬೇಕಾಗಿತ್ತು ಅವನ್ನೆಲ್ಲ ತೊಗೊಂಡು, ಹಾಗೆ ಹಣ್ಣುಗಳು ಕೂಡ ತೊಗೊಂಡೆ. ಹೇಗೂ ಭಾನುವಾರ ಇನ್ನು ಅಮಾವಾಸ್ಯೆ ಇರುತ್ತೆ, ಇನ್ನು ಇರೋದೇ ಇನ್ನು ಇದು ಈ ವ್ಲಾಗ್ ಬಂದು ಶುಕ್ರವಾರದ ವ್ಲಾಗ್ ಆಗಿರೋದ್ರಿಂದ ಇನ್ನು ಒಂದು ದಿನ ಇದೆ. ಇನ್ನು ಒಂದು ದಿನದಲ್ಲಿ ಮತ್ತೆ ಮತ್ತೆ ಓಡಾಡೋದು ಬೇಡ, ಏನೇನೆಲ್ಲ ಬೇಕು ಒಂದು ಸಾರಿ ಬಂದರೆ ನೀಟಾಗಿ ತೊಗೊಂಡು ಹೋಗ್ಬಿಡೋಣ. ನೆಕ್ಸ್ಟ್ ಇನ್ನು ಹಬ್ಬ ಇರೋದ್ರಿಂದ ಅವಾಗ ಮತ್ತೆ ಶಾಪಿಂಗ್ ಮಾಡಲೇಬೇಕು, ಅದಕ್ಕೆ ಇವಾಗ ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದಂಥದ್ದು. ಆನಂತರ ಹಾಗೆ ಈ ಕಡೆ ಬಂದ್ವಿ ನನ್ನ ಮಕ್ಕಳಿಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕೊಡ್ಸೋದಕ್ಕೆ. ರಕ್ಷಾಬಂಧನ ಮುಂಚೆ ಯಾವಾಗ ಅನ್ನೋದು ಇವತ್ತಿಗೆ ನನಗಂತೂ ಗೊತ್ತಿಲ್ಲ, ಬಟ್ ಆಲ್ರೆಡಿ ಅದನ್ನು ತೊಗೊಂಡು ಆಗೋಗಿತ್ತು. ಡಿಮಾರ್ಟ್ಗೆ ಲಾಸ್ಟ್ ಮಂತು ಹೋದಾಗಲೇ ಏನೋ ಅವಾಗಲೇ ತೊಗೊಂಬಂದ್ಬಿಟ್ರು ಮಕ್ಕಳು. ಫ್ರೆಂಡ್ಶಿಪ್ ಬ್ಯಾಂಡ್ ಒಂದು ತೊಗೊಂಡಿರಲಿಲ್ಲ. ಇಲ್ಲಿ ಬಂದರೆ ಎಷ್ಟೊಂದು ಕಲೆಕ್ಷನ್ಸ್ ಇದ್ದಾವೆ, ಮಕ್ಳಿಗೆ ಗೊತ್ತಲ್ಲ, ಅವ್ರಿಗೆ ಕನ್ಫ್ಯೂಷನ್ ಆಗಿ ಹೋಗ್ಬಿಡುತ್ತೆ. ನಮ್ಮ ಥರ ಸೀರೆ ಮತ್ತು ಬಟ್ಟೆ ಎಲ್ಲ ತೊಗೊಳಕ್ಕೆ ಹೋದಾಗ ನಾವು ಹೆಂಗೆ ನೋಡ್ತಾಯಿದ್ರೆ ಒಂದಕ್ಕಿಂತ ಚೆನ್ನಾಗಿದೆ ಒಂದು ಅಂಥೇಳಿ ಕನ್ಫ್ಯೂಷನ್ ಆಗ್ತೀವಲ್ಲ, ಹಾಗೆ ನಮ್ಮ ಮಕ್ಕಳು ಕೂಡ ಇದು ಅದು ಅಂತ ಹೇಳಿ ಫೈನಲಿ ಚಿಂಟು ಚೈತು ಇಬ್ಬರು ಅವ್ರಿಗೆ ಏನೇನು ಬೇಕು ಎಲ್ಲನೂ ಕೂಡ ತೊಗೊಂಡ್ರು. ಟೈಮ್ ಇವಾಗ ತಾನೇ ಮನೆಗೆ ಬಂದ್ವಿ. ಈಗ ಟೈಮ್ ಬಂದು 8:45 ಆಯ್ತಾ ಬಂತು.
ಬೇಕು.
9 ಗಂಟೆ 15 ನಿಮಿಷ.
ಹಾಂ, 8:45. ಈಗ ನಮ್ಮ ಶಾಪಿಂಗ್ ಮುಗೀತು. ಇಲ್ಲಿ ಕಂಪ್ಲೀಟ್ ಮುಗ್ದಿದೆ. ನಾಳೆ ಬೆಳಗ್ಗೆನೇ ದೇವಸ್ಥಾನಕ್ಕೂ ಕೂಡ ಹೋಗಬೇಕು, ಶನಿಮಾತ್ಮನ ದೇವಸ್ಥಾನಕ್ಕೆ.
ಮಮ್ಮ, ನನ್ನ ಕೈ ನೋಡಿ.
ಬ್ಯಾಂಡ್ ಬಿಕ್ಕೆ ಅವೆಲ್ಲ ಹಾಕೋಬಾರ್ದು, ತೆಗಿ.
ಅಷ್ಟು ಹೈಟಿಗೆ ಹಾಕೋಬೇಡ ಕಣೋ.
ಹೂವು ತೊಗೊಂಬಂದೆ, ನಾಳೆ ದೇವಸ್ಥಾನಕ್ಕೆ ಹೂವು ಕಟ್ಕೋಬೇಕು. ಕಟ್ಟಿರೋ ಹೂವೇ ಸಿಗಲಿಲ್ಲ ನನಗೆ ಯಾಕೋ ಶಾಮಂತಿಗೆ, ಬರೀ ಬಿಡುವನೇ ಇತ್ತು. ಹಂಗಾಗಿ ಒಂದು ಅರ್ಧ ಕೆಜಿ ತೊಗೊಂಬಂದೆ, ಇದನ್ನೇ ಕಟ್ಟೋಣ ಅಂತ. ನಾಳೆ ದೇವಸ್ಥಾನಕ್ಕೆ ಜೊತೆಗೆ ಪೂಜೆ ಸಾಮಾನು ಇದು ಕೂಡ.
ಮತ್ತೆ ಮೂತು
ಇದು ಯಾರೋ ಉದ್ದಿನಬೇಳೆ ಹಿಂಗೆ ಕಟ್ಟಿದ್ದೀರ, ಚೆಲ್ಲೇ ಹೋಯ್ತಲ್ರೋ ಅದು.
ಅವರೇ ಕಟ್.
ನಾನೇನೋ ಮಾಡಿಲ್ಲ, ಜಸ್ಟ್ ಇಟ್ಟಿದ್ದು.
ಉಲ್ಟಾ ಕವರ್ ಇಡ್ತಾರ ಯಾರಾದರೂ?
ನಾನು ಇಟ್ಟಿದ್ದಿಲ್ಲ, ಅಕ್ಕ ಇಟ್ಟಿದ್ದಲ್ಲಮ್ಮ.
ಹಾಂ,
ಏನಾಗಲ್ಲ, ಕ್ಲೀನ್ ಮಾಡೋಣ.
ಹ್ಞೂ ಬಿಡು ಇಡು ಇಡು, ತೆಗಿತಾ ಇದ್ದೀನಿ ಅದನ್ನೇ ತೆಗಿತಾ.
ಇವಾಗೆಲ್ಲ ತೆಗೆದುಬಿಡಿ.
ಆಮೇಲೆ ನಿಧಾನಕ್ಕೆ ತೆಗೆದ್ಮೇಲೆ ಇಟ್ಕೊಂಡ್ರೆ ಆಯ್ತು.
ಹಾಗೆ ಮಕ್ಕಳಿಗೆ ಸ್ವಲ್ಪ ಹಣ್ಣು, ಜೊತೆಗೆ ದೇವಸ್ಥಾನಕ್ಕೆ ಬಾಳೆಹಣ್ಣು ಇದು ಕೂಡ ತೊಗೊಂಡು ಬಂದೆ.
ವಿಕ್ಸ್ ಚಾಕ್ಲೇಟ್ ಯಾಕೆ ಬೀಳ್ಸಿಬಿಟ್ಟಿದ್ದಿ?
ವಾಟರ್ ಮೆಲನ್ ನಮ್ಮ ಚಿಂಟುಗೆ ಭಾಳ ಇಷ್ಟ. ಎಂಥ ಮಳೆ ಶೀತ ಹೆಂಗೆ ಇದ್ದರೂ ಹಣ್ಣು ಮಾತ್ರ ಬೇಕೇ ಬೇಕು ಅಂತಾನೆ. ಹಾಗೆ ಮಕ್ಕಳಿಗೆ ಇದು ಫ್ರೆಂಡ್ಶಿಪ್ ಬ್ಯಾಂಡ್ ಭಾಳ ಟಾರ್ಚರ್ ಇತ್ತು. ಇದು ಪೂರ್ತಿ ಕಂಪ್ಲೀಟ್ ಚಿಂಟುದು ಈ ಥರ ತೊಗೊಂಡ.
ನಮ್ಮ ಅಕ್ಕ ನನಗಿಂತ ಜಾಸ್ತಿ.
ನಿಂದೇ ರೇಟ್ ಜಾಸ್ತಿ, ನಿಂದು 10 ರೂಪಾಯಿ ಒಂದು, ಪಾಪ ಅವಳ್ದು 5 ರೂಪಾಯಿ ಒಂದು.
ನನಗೆ ಅದೇನೋ ಸಿಂಪಲ್ ಆಗಿ ಇಷ್ಟ ಆಯ್ತು ಡಿಸೈನ್.
ಚೈತುದು ಹೆಣ್ಮಕ್ಳುಗಳಿಗೆ ಬೀಡ್ಸು ಇಂಥವೇ ಇಷ್ಟ ಆಗೋದಲ್ಲ, ಹಂಗಾಗಿ ಇದು ಹೆಣ್ಮಕ್ಳು ಕಟ್ಟೋ ಥರದ್ರಲ್ಲಿ ನನ್ನ ಮಗಳು ತೊಗೊಂಡಿರೋದು ಬರೀ ಬೀಡ್ಸ್ ಅಂಥದ್ದು. ಇದು ಚೈತು ಅಂದರೆ ಅವಳಿಗೊಂದು 15 ಜನ ಫ್ರೆಂಡ್ಸ್ ಇದ್ದಾರಂತೆ ಅವರಿಗೆ. ನಮ್ಮ ಚಿಂಟುಗೆ ಒಂದು 11 ಜನ ಇದ್ದಾರೆ ಅವನಿಗೆ.
ನಿಶ್ಚಿತ ಸೇರಿಸಿ 11.
ಹಾಗೆ ದೇವಸ್ಥಾನಕ್ಕೆ ಎಣ್ಣೆ ಕೊಡೋಕ್ಕೆ ತಗೊಮ್ಮ, ಇದನ್ನು ನೀಟಾಗಿ ಅದಕ್ಕೆ ಹಾಕಮ್ಮ.
ನಾನು ಮಿನಲ್ಗೂ ಕಟ್ಟಬೇಕು ಅನ್ಕೊಂಡೆ. ಅಕ್ಕ ಹೇಳಿದ್ಲು ಮಿನಲ್ ಅಕ್ಕ ಆಗ್ಬೇಕಂತ ನಂಗೆ. ಹೌದಾ?
ಮಿನಲ್ ಅಕ್ಕ ತಾನೇ ಆಗ್ತಾಳೆ, ಫ್ರೆಂಡ್ ಆಗ್ತಾಳ.
ಹೌದು, ಹ್ಞೂ
ಮಿನಲ್ಗೂ ಕಟ್ತೀನಿ ಅಕ್ಕ ಅನ್ನ. ಅದಕ್ಕೆ ಇಲ್ಲಕ್ಕ, ಮಿನಲು ಫ್ರೆಂಡ್
ನೀಟಾಗಿ ಅದನ್ನು ಇದು ಮಾಡಿ. ಹ್ಞೂ
ಎತ್ತಕ್ ನೋಡಿ, ನನ್ನ ಸೌಡು ತಂದು ಇಟ್ಕೊಂಡೆ ಇಲ್ಲಿ.
ಆಗ್ತಾಳೆ.
ಎತ್ತ
ಹಾಗೆ ನಾಳೆ
ಈ ಕಡಲೆಕಾಯಿ ಮಿಕ್ಸ್ ಆಗ್ಬಿಟ್ಟಿದೆ.
ತಿನ್ಬೇಡ್ರಿ, ಎಂಜ್ಲು ಮಾಡಬೇಡ್ರಿ ದೇವಸ್ಥಾನಕ್ಕೆ ಕೊಡೋಕ್ಕೆ.
ಅಲ್ಲ, ಕಡಲೆಕಾಯಿ ಮಿಕ್ಸ್.
ನಾಳೆ ದೇವಸ್ಥಾನಕ್ಕೆ ಕೊಡಬೇಕಿತ್ತು, ಹಂಗಾಗಿ ಅಕ್ಕಿ ಎಲ್ಲ ತೊಗೊಂಬಂದ್ವಿ.
ಫಸ್ಟ್ ಫಸ್ಟ್.
ಹಾಗೆ ಇದು ಈ ಸೀರೆ ಬಂದು ನಾನು ಹಬ್ಬದಲ್ಲಿ ದೇವರಿಗೆ ಮಡ್ಲಕ್ಕಿ ಇಡ್ತೀನಲ್ವ, ಆಗ ಇಡೋದಕ್ಕೆ ಅಂತ ತಂದಿದ್ದಂಥದ್ದು ಈ ಸೀರೆ. ಇದೆಲ್ಲ ಮಾರ್ಕೆಟಲ್ಲಿ ನಾನು ಅವಾಗ ಸ್ಟಾರ್ಟಿಂಗ್ ನೋಡಿದ್ದೆ, ಇದೆಲ್ಲ ಮಾರ್ಕೆಟಲ್ಲಿ. ಅಲ್ಲೂ ಕೂಡ ಎಷ್ಟು 1100 ಎಷ್ಟೋ ಇತ್ತು, ಇಲ್ಲೂ ಕೂಡ ನನಗೆ ಅದೇ ರೇಟೇ ಸಿಕ್ತು, 1100. ಅವ್ರು ಹಾಕಿದ್ರು 1300 ರೂಪಾಯಿ ಹೇಳಿದರು, ಬಟ್ ಅವ್ರು 1100 ಕೊಡಿ ಅಂದರು, ನಾನು 1000 ರೂಪಾಯಿ ಕೊಟ್ಟೆ ಅಷ್ಟೇ. 1000 ರುಪೀಸ್ ಇದು ಸಾಫ್ಟಾಗಿದೆ. ಇದನ್ನು ನಾನು ದೇವಸ್ಥಾನಕ್ಕೆ ಕೊಟ್ಬಿಡ್ತೀನಿ, ಮಡ್ಲಕ್ಕಿ ಇಟ್ಬಿಟ್ಟು ಏನು ಇಡ್ತೀನಿ ಈ ಸೀರೆನ, ಇದನ್ನು ಹಾಗೆ ದೇವಸ್ಥಾನಕ್ಕೆ ಕೊಡೋಕ್ಕೆ ಅಂತ ಹೇಳಿ ತೊಗೊಂಬಂತು. ಇದು ಬಂದು ಪಲ್ಲು, ಇದು ಪೂರ್ತಿ ಬಾಡಿ.
ಹಾಗೆ ನಾಳೆ ದೇವಸ್ಥಾನಕ್ಕೆ ಶನ್ಮಾತ್ಮಂಗೆ ಕೊಡೋದಕ್ಕೆ ಅಂತ ಹೇಳಿ ಪಂಚೆ, ಶಲ್ಯ, ಹಾಗೆ ಇದೊಂದು ಕಪ್ಪು ಬಟ್ಟೆ. ಅಂದರೆ ಹೀಗೆಲ್ಲ ಸಾಡೆ ಸಾತಿ ಏನು ನಡೀತಾ ಇದೆ ಅದೆಲ್ಲ ದೋಷ ಸ್ವಲ್ಪ ಕಡಿಮೆ ಆಗಬೇಕು ಹಿಂಗೆ ಅಂತಂದರೆ ದೇವರಿಗೆ ಕಪ್ಪು ಬಟ್ಟೆನ ದಾನ ಮಾಡಿ ಅಂತ ಹೇಳಿದರು. ಹಾಗಾಗಿ ಕಪ್ಪು ಬಟ್ಟೆ ಜೊತೆಗೆ ಪಂಚೆ ಶಲ್ಯ ಎಲ್ಲನೂ ಇಟ್ಟು ನಾಳೆ ಹಣ್ಣು ಕಾಯಿ ಎಲ್ಲ ಇಟ್ಟು ಚೈತುಕಲ್ಲಿ ಕೊಡ್ಸೋಣ ಅಂತ. ಇದಿಷ್ಟು ಮುಗೀತು. ಈಗ ಸದ್ಯಕ್ಕೆ ಇವೆಲ್ಲ ಹೀಗೆ ಇರಲಿ. ಈಗ ಅಡುಗೆ ಬೇರೆ ಮಾಡಬೇಕು. ಇದನ್ನು ಕಂಪ್ಲೀಟ್ ಹಾಗೆ ಬಿಡ್ತೀನಿ ಎಲ್ಲ.
ಫ್ರೈಡ್ ರೈಸ್ ನಂಗೂ ಬೇಕು, ಫ್ರೈಡ್ ರೈಸ್.
ಹಾಗೆ ಇಡ್ತೀನಿ.
ಏನೋ ಊಟ ಬೇಡ, ಹೊಟ್ಟೆ ತುಂಬಿದೆ ಅಂದ್ರಪ್ಪ.
ನಂಗೆ ಬೇಕು.
ನಾನು ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಕೆಲಸ ಮಾಡಿ, ನಾಳೆ ಏನು ವಾಕಿಂಗ್ ಗೀಕಿಂಗೆಲ್ಲ ಏನೂ ಇರೋದಿಲ್ಲ, ಹೋಗ್ಬಿಟ್ಟು ಬಂದುಬಿಡಬೇಕು. ಆ ನಂತರ ನಾನು ಕಿಚನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಕಿಚನ್ ಕೆಲಸ ಮುಗಿಸ್ಕೊಳ್ಳೋಣ.
ಮಮ್ಮ ಮತ್ತೆ ಯಾವ್ದಾವ್ದು ಪ್ಲೇಸಿಗೆ ಹೋಗ್ತದೆ?
ಇವಾಗಲೇ ಚೇಂಜ್ ಆಗಿದೆ ನೋಡು. ಪಿಂಗಾಣಿ ಡಬ್ಬ ಅಲ್ಲಿ ಹೋಗಿದೆ, ಅಲ್ಲ, ಪಿಂಗಾಣಿ ಇಲ್ಲಿ ಬಾಕಿ, ನೈಫು ಸ್ಪೂನು ಅಲ್ಲಿಗೆ ಹೋಗಿದೆ.
ಓಹ್,
ನನಗೆ ಕನ್ಫ್ಯೂಷನು, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡು ಡ್ಯಾನ್ಸ್ ಮಾಡ್ಬೇಕು ಅಲ್ಲಿಗೆ.
ನನಗೆ ಎಲ್ಲ ಕಡೆ ಎಲ್ಲ ಚಾಕು ನಾನು ಸೀಸರ್ ಹುಡ್ತಿರ್ತೀನಲ್ಲ, ಎಲ್ಲ ಏನಾಯ್ತು, ಎಲ್ಲ ಒಂದ್ಸತಿ ಅಡುಗೆ ಮನೆಯಲ್ಲೇ ಸುತ್ತಬೇಕು.
ಅವಾಗವಾಗ ವಾಸ್ತುನ ಚೇಂಜ್ ಮಾಡ್ಕೋತಾ ಇರ್ಬೇಕು ನಮಗೆ ನಾವು. ಯಾಕಂದರೆ ಫಿಕ್ಸ್ ಈ ಮನೆ ನಾವು ಬಿಟ್ಟು ಬೇರೆ ಮನೆಗೆ ಹೋಗೋದಿಲ್ವಲ್ಲ. ಏನೋ ಮನೆ ಖಾಲಿ ಮಾಡ್ಕೊಂಡು ಖಾಲಿ ಮಾಡ್ಕೊಂಡು ಹೋಗಂಗಿದ್ರೆ ಹೊಸ ಮನೆ ಹೊಸದಾಗಿ ಹಿಂಗೆಂಗೋ ಜೋಡಿಸ್ಕೋಬೋದು ಅನ್ಬೋದಿತ್ತು. ಇರೋ ಮನೆಯೇ ಒಂದು ಸ್ವಲ್ಪ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಹಾಕೊಂಡ್ರೆ ಒಂದು ಸ್ವಲ್ಪ ಏನೋ
ಮನೆಗೂ ಮಾಡಿ ಆ ಥರ.
ಚೇಂಜಸ್
ಮೋ ಮನೆಗೆ ಮೋ ಮಾಡ್ಕೋತಾರೆ ತಗೊಳಮ್ಮ.
ಚೇಂಜಸ್ ಆಗಿರುತ್ತೆ ಅಂತ ಅಷ್ಟೇ.
ಮೋ ಮಾಡೋದೇ ಇಲ್ಲ.
ಇದಿಷ್ಟು ನಾಳೆ ತೊಗೊಂಡೋಗೋದು, ಹಾಗಾಗಿ ಎಲ್ಲ ಇಲ್ಲೇ ಇರುತ್ತೆ. ಬೆಳಿಗ್ಗೆಗೆಲ್ಲ ತೊಗೊಂಡು ಹೋಗೋದು. ಓಕೆ, ಇವಾಗ ಹೋಗ್ಬಿಟ್ಟು ಫಸ್ಟು ಮಕ್ಳಿಗೆ ಹೊಟ್ಟೆಗೆ ಏನಾದರೂ ಮಾಡ್ತೀನಿ, ಆಮೇಲೆ ಕ್ಲೀನ್ ಮಾಡಿದ್ರೆ ಆಯ್ತು.
ನನ್ನ ಬ್ಯಾಂಡ್ ಖಜಾನ
ಇವಾಗ ಹೂವೆಲ್ಲ ಎತ್ತಿಟ್ಬಿಟ್ಟು ಆಮೇಲೆಲ್ಲ.
ಯಾವುದೇ ಥರ ಕಲರ್ಸ್ ಇದೆ ನೋಡಿ.
ಮಧ್ಯಾಹ್ನ ಏನೂ ಅಡುಗೆ ಏನು ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಹಿಂದಿನ ದಿನ ಮಾಡಿದಂಥ ಕರಳೆ ಸಾಂಬಾರು ಇತ್ತಲ್ಲ, ಅದೇ ಆಗಿತ್ತು ನನಗೂ ಮತ್ತು ಮನೆಯವ್ರು ಇಬ್ರಿಗೂ. ಇನ್ನು ಮಕ್ಕಳು ಬಂದಮೇಲೆ ಹಾಲು ಬಿಸ್ಕೆಟ್ ಅಂತ ಹೇಳಿ ಅವರು ಅದನ್ನು ತಿಂದರು. ಆನಂತರ ಇವತ್ತು ನಾವು ನೈಟು ಮನೆಯವರು ಕೂಡ ಊಟಕ್ಕೆ ಬರಲ್ಲ ಅಂತ ಹೇಳಿದರು. ಇನ್ನು ನನಗೇನಾದರೆ ಇವಾಗ ಸಾಂಬಾರು ಮಾಡಿದರೆ ಮತ್ತೆ ನಾಳೆ ಮಧ್ಯಾಹ್ನ, ಇವಾಗ ಮತ್ತೆ ನಾಳೆ ನೈಟು 3 ಟೈಮ್ಗೂ ಅದೇ ಆಗೋಗ್ಬಿಡುತ್ತೆ. ಅದ್ರ ಬದಲು ಮನೆಯವ್ರು ಇಲ್ವಲ್ಲ, ನಾನು ಮಕ್ಕಳು ಅಷ್ಟೇ ಅಲ್ವಾ, ಫ್ರೈಡ್ ರೈಸ್ ಮಾಡ್ಕೊಂಡು ಆಮ್ಲೆಟ್ ಮಾಡ್ಕೊಂಬಿಟ್ರೆ ಆಯಿತು ಅಂತ ಅಂದ್ಕೊಂಡೆ. ನಮ್ಮ ಮಕ್ಳಿಗೂ ಭಾಳ ಇಷ್ಟ ಫ್ರೈಡ್ ರೈಸ್ ಎಲ್ಲನೂ. ಅದರಲ್ಲಂತೂ ಇವಾಗ ಸ್ವಲ್ಪ ಸೆಜ್ವಾನ್ ಚಟ್ನಿ ಅಥವಾ ಸಾಸು ಇವೆಲ್ಲ ಕಂಪ್ಲೀಟು ಎಲ್ಲನೂ ಸ್ಟಾಪ್ ಮಾಡ್ತಾ ಇದ್ದೀನಿ ಒಂದೊಂದೇ ಒಂದೊಂದೇ. ಯಾಕಂದರೆ ಒಂದೇ ಸರಿ ಎಲ್ಲನೂ ಬಿಡೋದಕ್ಕಾಗಲ್ಲ. ನಾನು ಪಾತ್ರೆಗಳಲ್ಲಿ ಒಂದು ಏನಪ್ಪ ಅಂದರೆ ಇವತ್ತಿನವರೆಗೂ ನಾನ್ ಸ್ಟಿಕ್ ಅನ್ನೋ ಒಂದು ಪಾತ್ರೆನ ಅತಿಯಾಗಿ ಬಳಸಿಲ್ಲ. ಜೊತೆಗೆ ನಮ್ಮ ಮನೇಲಿ ಅದೊಂದು ಪಾತ್ರೆಗಳು ಇಲ್ಲ. ಜಾಸ್ತಿ ಇರುವಂಥದ್ದು ಸ್ಟೀಲು ಬಿಟ್ಟರೆ ಈ ಥರ ಇಂಡಲಿಯಮ್ ತೊಗೊಂಡಿದ್ದೀನಿ. ಕೆಲವೊಂದು ಐರನ್ದು ಕೂಡ ಯೂಸ್ ಮಾಡ್ತೀನಿ ಅಷ್ಟೇ. ಅದು ಒಂದನ್ನು ಹೀಗೆ ಒಂದೊಂದೇ ಒಂದೊಂದೇ ಅಭ್ಯಾಸನ ನಮಗೆ ಕೆಲವೊಂದು ಅಡಿಕ್ಟ್ ಆಗಿಬಿಟ್ಟಿರ್ತೀವಲ್ಲ, ಅಂಥದ್ದನ್ನು ಒಂದೊಂದೇ ಒಂದೊಂದೇ ಆಗಿ ಬಿಟ್ಟು ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಈಗ ಸದ್ಯ ಫುಡ್ ಕಲರೆಲ್ಲ ಇರುವಂಥ ಐಟಮ್ಸ್ ಪದಾರ್ಥಗಳು ಏನಿದೆ ಹೊರಗಡೆ ಹೋಟ್ಲಿಂದ ತಿನ್ನುವಂಥದ್ದು ಅದನ್ನು ಕೂಡ ಸ್ಟಾಪ್ ಮಾಡಿದ್ದೀವಿ. ಜೊತೆಗೆ ಮಕ್ಕಳಿಗೆ ಕೊಡ್ತಾ ಇದ್ದಿದ್ದಂಥ ಈ ಮಯಾನಿಸು, ಸಾಸ್ಗಳು ಇವನು ಕೂಡ ಒಂದೊಂದೇ ಒಂದೊಂದೇ ಕಂಪ್ಲೀಟ್ ಸ್ಟಾಪ್ ಮಾಡಿಕೊಂಡು ಹೋಮ್ ಮೇಡ್ ನಮ್ಮನೇಲಿ ನಾವು ಏನು ಮಾಡ್ತೀವಿ ಅದರಲ್ಲೇ ಒಂದು ಮಕ್ಕಳಿಗೆ ಟೇಸ್ಟಿಯಾಗಿ ಕೊಡೋಣ ಅಂಥೇಳಿ ನಾನು ಇವಾಗ ಆದಷ್ಟು ಮನೆಯಲ್ಲಿ ಮಾಡುವಂಥ ಪದಾರ್ಥಗಳಿಗೆ ನಾನೇ ಹೋಮ್ ಮೇಡ್ ಮಾಡೋದನ್ನು ಬಳಸಿ ಅವ್ರಿಗೆ ಮಾಡಿ ಕೊಡ್ತೀನಿ. ಇವತ್ತು ಅಷ್ಟೇ ಫ್ರೈಡ್ ರೈಸ್ಗೆ ಇಲ್ಲಿ ನಾನು ಬಳಸ್ತಾ ಇರೋದು ಪೆಪ್ಪರ್ ಪೌಡ್ರು ಬಿಟ್ಟರೆ ಮಸಾಲ ಸಾಂಬಾರು ಪೌಡರು. ನೀವು ಮಸಾಲ ಸಾಂಬಾರು ಪೌಡರ್ ಇಲ್ಲ ಅಂತಂದರೂ ಧನಿಯಾ ಪುಡಿ, ಖಾರ ಪುಡಿ, ಗರಂ ಮಸಾಲ ಬಳಸ್ಕೋಬೋದು. ಇಲ್ಲಾಂದರೆ ಬಿರಿಯಾನಿ ಮಸಾಲ ಪೌಡರ್ ಬರುತ್ತೆ ನೋಡಿ, ಅದನ್ನು ಕೂಡ ಬಳಸ್ಕೋಬೋದು. ಅದನ್ನು ಕೂಡ ಹಾಕಿದರೂ ಚೆನ್ನಾಗಿರುತ್ತೆ. ಫಸ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿಕೊಂಡು ಆನಂತರ ಇದಕ್ಕೆ ತರಕಾರಿ ಅಂತ ಹೇಳಿ ಬೀನ್ಸು, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ಹಾಕಿರೋವಂಥದ್ದು. ಅದಷ್ಟನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಉಪ್ಪು ಹಾಕಿ ಜಾಸ್ತಿ ಹುರ್ಕೊಂಡಿಲ್ಲ ತರಕಾರಿನ, ಯಾಕಂದರೆ ಜಾಸ್ತಿ ತರಕಾರಿನ ಹುರಿದ್ಬಿಟ್ರೆ ಆ ಟೇಸ್ಟ್ ಅಷ್ಟು ಕೊಡೋದಿಲ್ಲ, ಅದು ಕ್ರಂಚಿಯಾಗಿದ್ರೇ ಅದ್ರದ್ದು ರುಚಿ ಜಾಸ್ತಿ. ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ ನಂತರ ಪೆಪ್ಪರ್ ಪೌಡರು, ಮಸಾಲ ಸಾಂಬಾರು ಪೌಡರು ಒಂದು ಅರ್ಧ ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಆನಂತರ ಮಾಡಿರೋಂಥ ರೈಸನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು. ಇದಕ್ಕೆ ನಾವು ಬೇಕು ಅಂದರೆ ಮಶ್ರೂಮ್ ಆ್ಯಡ್ ಮಾಡ್ಕೋಬೋದು, ಪನ್ನೀರ್ ಆ್ಯಡ್ ಮಾಡ್ಕೋಬೋದು. ಇದೆಲ್ಲ ಆ್ಯಡ್ ಮಾಡಿಕೊಂಡ್ರೆ ಅದರದ್ದೇ ಒಂದು ರುಚಿ ಘಮ ಬೇರೆ ಥರನೇ ಬರುತ್ತೆ. ಮತ್ತು ನಾವೇ ಮನೇಲಿ ಹೋಮ್ ಮೇಡ್ ಗೋಬಿನೂ ಕೂಡ ಅಂದರೆ ಮಂಚೂರಿ ಥರ ಮಾಡ್ತೀವಲ್ಲ, ಡ್ರೈ ಮಂಚೂರಿ ಅಂತಾರೆ, ಆ ಥರ ಮಾಡಿನೂ ಕೂಡ ನಾವು ಸೇರಿಸ್ಕೊಂಡ್ರು ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡಿಕೊಂಡು ಮಾಡೋ ಅಂಥದ್ದಿರುತ್ತೆ. ಇವತ್ತು ಬರೀ ತರಕಾರಿ ಮಾತ್ರ ಹಾಕಿಬಿಟ್ಟು ಒಂದು ವೆಜ್ ಫ್ರೈಡ್ ರೈಸ್ ಥರ ಮಾಡ್ತಾ ಇರೋವಂಥದ್ದು. ಇದ್ರ ಜೊತೆಗೆ ಮಕ್ಕಳಿಗೆ ಆಮ್ಲೆಟು ಕೂಡ ಮಾಡಿಕೊಡ್ತಾ ಇದ್ದೀನಿ. ಇನ್ನೇನು ನಾವು ಸದ್ಯಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಮುಗಿಯೋವರೆಗೂ ನಾನ್ ವೆಜ್ ಎಲ್ಲ ಏನೂ ತಿನ್ನೋದಿಲ್ಲ. ಹಾಗಾಗಿ ಮನೇಲಿ ಮೊಟ್ಟೆ ಇತ್ತು, ಖಾಲಿಯಾಗಿ ಬಿಡಲಿ ಮೊಟ್ಟೆ ಅಂತ ಹೇಳಿಬಿಟ್ಟು ಮಕ್ಕಳಿಗೆ, ನನಗೆ ಎಲ್ಲರಿಗೂ ಕೂಡ ಆಮ್ಲೆಟ್ ಮಾಡ್ಕೊಂಡಿದ್ದಂಥದ್ದು, plain omelette. Finally fried rice ready. ಇದು ನಮ್ಮ ಹೋಮ್ ಮೇಡ್ ಮಸಾಲ ಪೌಡರಿಂದ ಮಾಡಿರುವಂಥ ಫ್ರೈಡ್ ರೈಸ್. ಈಗ ಆದಷ್ಟು ಸಾಸು, ಮಯಾನೀಸು ಎಲ್ಲ ಕಂಪ್ಲೀಟ್ ಸ್ಟಾಪ್ ಮಾಡ್ತಾಯಿದ್ದೀನಿ. ಆದಷ್ಟು ಹೋಮ್ ಮೇಡೇ ಮಕ್ಳಿಗೆ ಕೊಡೋಣ ಅಂತ. ಫ್ರೈಡ್ ರೈಸ್ ರೆಡಿ ಆಗಿದೆ, ಹೊಗೆ ಚೆನ್ನಾಗಿ ಹೋಗ್ತಾ ಇದೆ, ನೋಡೋಕ್ಕೆ ಸೂಪರಾಗಿರೋ ಕಾಣಿಸ್ತಾ ಇದೆ. ಟೇಸ್ಟ್ ಒಂದು ನೋಡಬೇಕು. ಸ್ವಲ್ಪ ಜಾಸ್ತಿನೇ
ನೈಫ್ ತಗೊಳ್ಳಮ್ಮ.
ಬೀಟ್ರೂಟ್ ಪಲ್ಯ.
ಮಾಡಿದ್ದೀನಿ, ಯಾಕಂದರೆ ಬೆಳಗ್ಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತೀವಲ್ಲ, ಲೇಟ್ ಏನಾದರೂ ಆದರೆ ಚೈತುಗೆ ಬೆಳಗ್ಗೆ ತಿಂಡಿ ಇದೇ ಆಗೋಗುತ್ತೆ, ತಿಂದು ಪಾಪ ಹೋಗ್ತಾಳೆ ಅಂತ.
ನನಗೆ
ನಿಂಗೆ ಕಾರ್ನ್ಫ್ಲೆಕ್ಸು.
ನಿನಗೆ ಅಲ್ಲ, ನೀವು ಈಗಲೇ ಬೇಡ ಅಂತ ಇದ್ದೆ ಮನೆಗೆ.
ನಂಗೆ ಬೇಕು ಬೇಕಾ ಬೇಕಾ ಬೇಕು.
ಅಲ್ಲ ಮುಚ್ಚ ಬಾಯಿ ಒಂದು ನಿಮಿಷ. ಮನೆಗೆ ಬರ್ತಾ ಇದ್ದಂಗೆನೆ ಊಟ ಅಮ್ಮ ಅಡುಗೆ ಏನು ಅಮ್ಮ ಅಂದ್ಲು. ಯೋಚನೆ ಮಾಡ್ತಾ ಇದ್ದೀನಿ ಮಗಳು ಏನು ಮಾಡೋದು ಅಂತ ಅಂದರೆ, ಹಂಗೆ ನನಗೆ ಊಟ ಏನು ಬೇಡಮ್ಮ, ನನಗೆ ಹೊಟ್ಟೆ ತುಂಬಿದೆ ಅಂತ ಡೈಲಾಗ್ ಹೊಡೆದವನು.
ಆಮೇಲೆ ಅಮ್ಮ ಮನೆಗೆ ಬಂದ್ಮೇಲೆ ಫ್ರೈಡ್ ರೈಸ್ ಮಾಡ್ಕೊಡ್ತೀನಿ ಬಿಡು ಮಗಳು, ನಾವಿಬ್ರು ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂದರೆ ನಂಗೂ ಬೇಕು ನಂಗೂ ಬೇಕು.
ಹ್ಞೂ ಅಣ್ಣನೂ ಅಷ್ಟೇ,
ಯಾವುದೋ ಒಂದು ದೊಡ್ಡ ಸ್ಪೂನ್ ಬಂದ್ಬಿಟ್ಟಿದೆ ನನಗೆ.
ಸ್ಪೂನ್ಸ್ ಬೇಡ.
ನೈಫ್ ತಗೊಳ್ಳಮ್ಮ ಇದನ್ನು ತಿನ್ನಕ್ಕೆ.
ಅಣ್ಣನೂ ಅಷ್ಟೇ, ಏನಾದರೂ ತಗೋಪ್ಪ.
ಎಸ್.
ಓಕೆ, ಫೈನಲಿ ಸ್ವಲ್ಪ ಬೀಟ್ರೋಟ್ ಪಲ್ಯನೂ ಕೂಡ ಉಳಿದಿತ್ತು ಬೆಳಗ್ಗೆದು. ಒಂದು ಚೂರು ಉಳಿದ್ರು ನಾನು ವೇಸ್ಟ್ ಮಾಡಲ್ಲ, ಯಾಕಂದ್ರೆ ಆದಷ್ಟು ಇಷ್ಟಿಷ್ಟು ಉಳಿದ್ರೂ ಕಂಪ್ಲೀಟ್ ತಿಂದು ಖಾಲಿ ಮಾಡ್ತೀವಿ ಹೊರತು ವೇಸ್ಟ್ ಅಂತೂ ಮಾಡಲ್ಲ. ಅದಕ್ಕೆ ಮಕ್ಕಳಿಗೆಲ್ಲರಿಗೂ ಒಂದೊಂದು ಸ್ಪೂನಷ್ಟು ಹಾಕಿ ನಾನು ಹಾಕ್ಕೊಂಡಿದ್ದೀನಿ. ಈಗ ನಮ್ಮ ಮಕ್ಕಳ ಟೈಮ್, ಇವಾಗ ಅವರು ತಿಂದು ನೋಡಿ ಹೇಳ್ತಾರೆ ಹೇಗೆ ಮಾಡಿದ್ದೀನಿ ಅಂತ. ಅದ್ರ ಜೊತೆಗೆ ಒಂದೊಂದು ಆಮ್ಲೆಟು ಕೂಡ ಮಾಡಿದ್ದೀನಿ ಮಕ್ಕಳಿಗೆ. ಮನೆಯವರಂತೂ ಊಟಕ್ಕಿಲ್ಲ, ಅವರು ಅವರ ಫ್ರೆಂಡ್ಸ್ ಬರ್ತಡೇ ಅಂತೆ.
ನಾನು ನನ್ನ ಮಕ್ಕಳು ಅಷ್ಟೇ ಆಗಿರೋದಕ್ಕೆ ಸ್ವಲ್ಪ ಆಮ್ಲೆಟ್ ಮಾಡ್ಕೊಂಡಿದ್ದೆ.
ಎಲ್ಲ ಸ್ಪೂನಲ್ಲಿ ತಿಂದರೆ ನಾನು ನೈಫಲ್ಲಿ ತಿಂತೀನಿ.
ಓಕೆ, ಇವಾಗ ನಮ್ಮ ಮಕ್ಕಳು ತೊಗೊಂಡು ನೋಡಿ ಹೇಳ್ತಾರೆ ಹೇಗಿದೆ ಏನು ಎತ್ತ. ಟೇಸ್ಟ್ ಮಾಡಿ ಹೇಳ್ರಪ್ಪ, I'm waiting.
ಅಮ್ಮ ಬೇಕು.
ನನಗೆ ಯಾಕೆ ಇಷ್ಟು ದೊಡ್ಡ ಸ್ಪೂನು?
Fried rice taste ಮಾಡಿ, ಉಪ್ಪು ಸರಿ ಇದೆಯಾ ಇಲ್ವಾ ಏನು ಎತ್ತ ಅಂತ. ನನಗೆ ಟೈಮ್ ಆಯಿತು ಮಗ, ಇವತ್ತು ಲೇಟ್ ಆಗೋಯ್ತು ಟೈಮ್, 9:50 ಆಯಿತು. ಯಾಕಂದರೆ ಅನ್ನ ಆಗೋದಕ್ಕೆ ಇಟ್ಟು ಆನಂತರ ಸ್ವಲ್ಪ ಹೂವು ಎಲ್ಲ ಇತ್ತಲ್ಲ, ಇದು ಹೂವು ಎಲ್ಲ ನಾನು ಕಟ್ತಾ ಇದ್ದೆ.
ಹೊರಗೆ
ಚೈತು ತರಕಾರಿ ಎಲ್ಲ ಹಚ್ಚಿಟ್ಟಿದ್ದು ಮಗಳು.
ಸೂಪರ್.
ನಿಜ
ನಿಜ ಸಾಸ್ ಬದಲು ಮಸಾಲ ಸಾಂಬಾರು ಪುಡಿ ಪೌಡರ್ ಯೂಸ್ ಮಾಡಿದ್ರೆ ಸೂಪರ್.
ಕೆಳಗಡೆ ಕೂತ್ಕೊಂತ ಇದ್ದೀನಿ ನಾನು.
ಚೆನ್ನಾಗಿದೆಯಾ? ಸಾಸ್ ಬೇಡಲ್ಲ ಇನ್ನು.
ಬೇಡ.
ಆದಷ್ಟು ನಾನು ಸೆಜ್ವಾನ್ ಚಟ್ನಿನೂ ಕೂಡ ಸ್ಟಾಪ್ ಮಾಡ್ತಾಯಿದ್ದೀನಿ, ಯಾಕಂದರೆ ಅದರಲ್ಲೂ ಟೇಸ್ಟಿಂಗ್ ಪೌಡ್ರ್ ಇದ್ದೇ ಇರುತ್ತೆ ಯಾವುದೇ ಆದರೂ ಅಂತ, ಬೇಡ ಅಂತ.
ಕೆಳಗಡೆ ಕೂತ್ಕೊಂಡು MSG
ಅದು ಹೂವು ಕಟ್ಟಿದ್ನಲ್ಲ, ಇದು ಎತ್ತೇ ಇಡಲಿಲ್ಲ, ಎತ್ತಿಟ್ಬಿಟ್ರು ಮಕ್ಕಳು.
ಅಕ್ಕ ಬಾರಕ್ಕ, ಗಮನಿ ಕೊಡು, ಕೆಳಗಡೆ ಕೂತ್ಕೊಂಡು.
ನಾವು ಮೇಲೆ ಕೂತ್ಕೊತೀನಿ, ನೀನು
ಇಲ್ಲಿ
ನಾನು ಮೇಲ್ಗಡೆ ಕೂತ್ಕೊಂತೀನಿ.
ಕೂತ್ಕೊ, ನೀನು ಕೂತ್ಕೋಬೇಡ ಅಂತ ಏನಾದರೂ ಹೇಳಿದ್ವಾ ನಾವು? ಓಕೆ ಫ್ರೆಂಡ್ಸ್, ಇವಾಗ ಇನ್ನೇನಿದ್ರು ನಮ್ಮ ಒಂದು ಊಟ ಇದಾಗಿದೆ. ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching.
For watching.
Bye bye.
Bye bye.
Like and share and comment and subscribe.
Share, comment and subscribe.
Bye
ಈ ಕಡೆ ಒಬ್ಬರು ಕೂತವ್ರೆ,
Bye.
bye.
ಈ ಕಡೆ ಒಬ್ಬರು ಕೂತವ್ರೆ. ಬಾಯ್ ಬಾಯ್.